ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಪಾಡ್ಯತಿಥಿ, ಅನುರಾಧ ನಕ್ಷತ್ರ, ಶುಕ್ರವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ನಂಜನಗೂಡಿನ ಶ್ರೀರಾಮಪುರದಲ್ಲಿ ಪಾರ್ಕ್ ಮಾಡಿದ ಕಾರಿಗೆ ಬೆಂಕಿ, ಸ್ಥಳೀಯರಲ್ಲಿ ಆತಂಕ. ಜೀವ ರಕ್ಷಕ ಔಷಧಿಯಲ್ಲೂ ಭ್ರಷ್ಟಾಚಾರ, ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜು ಬಗ್ಗೆ ಸಿಟಿ ರವಿ ಗಂಭೀರ ಆರೋಪ. G20 ಶೃಂಗಸಭೆಗೆ ಮೋದಿ ದಕ್ಷಿಣ ಆಫ್ರಿಕಾ ಪ್ರಯಾಣ, One Earth, One Family, One Future ಭಾರತದ ಸಂದೇಶ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ನಂಜನಗೂಡಿನ ಶ್ರೀರಾಮಪುರದಲ್ಲಿ ರಾತ್ರಿ ವೇಳೆ ಅಟ್ಟಹಾಸ ಮೆರೆಯುತ್ತಿರುವ ಕಿಡಿಗೇಡಿಗಳು ಸ್ಥಳೀಯರಲ್ಲಿ ಭೀತಿಯನ್ನು ಸೃಷ್ಟಿಸಿದ್ದಾರೆ. ಮನೆ ಮುಂದಿರುವ ರಸ್ತೆಯಲ್ಲಿ ಪಾರ್ಕ್ ಮಾಡಲಾಗಿದ್ದ ಕಾರಿಗೆ ಗುರುತಿಸದ ಕೆಲವು ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ ಘಟನೆ ಬುಧವಾರ ರಾತ್ರಿ ನಡೆಯಿತು. ಕಾರು ಭಾಗಶಃ ಸುಟ್ಟಿದ್ದು ಆರ್ಥಿಕ ನಷ್ಟ ಉಂಟಾಗಿದೆ. ಈ ಘಟನೆ ಯಾರು, ಏಕೆ ನಡೆಸಿದ್ದಾರೆಂಬುದು ಸ್ಪಷ್ಟವಾಗಿಲ್ಲ. ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸುತ್ತಿರುವ ಪೊಲೀಸರು ದುಷ್ಕರ್ಮಿಗಳ ಪತ್ತೆಗಾಗಿ ತನಿಖೆ ಆರಂಭಿಸಿದ್ದಾರೆ. ರಾತ್ರಿ ವೇಳೆ ಇಂತಹ ಘಟನೆಗಳು ಮರುಕಳಿಸುತ್ತಿರುವುದರಿಂದ ಪ್ರದೇಶದಲ್ಲಿ ಪೊಲೀಸ್ ಪಹರೆ ಹೆಚ್ಚಳಕ್ಕೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಬೀದಿನಲ್ಲಿ ನಿಂತಿರ್ತಕ್ಕಂಥ ಮನೆ ಮುಂದ್ಗಡೆ, ನಮ್ಮ ನಮ್ಮ ಮನೆ ಮುಂದ್ಗಡೆ ನಿಂತಿರ್ತಕ್ಕಂಥ ಕಾರ್ಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ ಕಿಡಿಗೇಡಿಗಳು. ಇಲ್ಲಿ ನಾವು ಹೇಗೆ ರಕ್ಷಣೆಯಿಂದ ಬದುಕಬೇಕು, ಜೀವನ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಒಂದು ನಮ್ಮ ಶ್ರೀರಾಮ್ಪುರ ಮೊದಲನೇ ಕ್ಲಾಸಲ್ಲಿ ಒಂದು ಅಭಿನಾಗಭೂಷಣ ಅವ್ರ ಮನೆ ಮುಂದೆ ನಿಂತಿರ್ತಕ್ಕಂಥ ಒಂದು ಕಾರ್ಗೆ ಬೆಂಕಿ ಹಾಕಿದ್ದಾರೆ. ಅಲ್ಲಿ 5ನೇ ಕ್ಲಾಸಲ್ಲಿ ಒಬ್ಬ ದರ್ಜಿಯವರು ನ್ಯಾನೋ ಕಾರ್ಗೆ ಬೆಂಕಿ ಹಾಕಿದ್ದಾರೆ. ಇದರಿಂದ ಸಾರ್ವಜನಿಕರಲ್ಲಿ ತುಂಬ ಆತಂಕ ಮೂಡ್ತಾ ಇದೆ. ರಕ್ಷಣೆ ಕೊಡಬೇಕಾಗಿದ್ದಂಥ ಪೊಲೀಸ್ ವ್ಯವಸ್ಥೆನ ಬಂದೋಬಸ್ತು ಇನ್ನೂ ಜಾಸ್ತಿ ಮಾಡಬೇಕು, ಬೀಟ್ ವ್ಯವಸ್ಥೆ ಜಾಸ್ತಿ ಆಗಬೇಕು. ಇವರು ಬೀಟ್ ಹಾಕಿದ್ದೀವಿ, ನಂಜನಗೂಡಲ್ಲಿ ನಾವು ಈಗ ತಾನೇ ಮಾತಾಡಿದ್ವಿ ಅಧಿಕಾರಿಗಳ ಜೊತೆ. ಅವ್ರು ಹೇಳ್ತಾರೆ ಬೀಟ್ ಹಾಕಿದ್ವಿ, ಹೋಗಿದ್ದಾರೆ, ಸುತ್ತಾಡಿದ್ದಾರೆ ಅಂತ. ಹೌದು, ಬೀಟ್ ಹಾಕಿರ್ತಾರೆ, ಇಬ್ಬರು ಪೊಲೀಸ್ ಬೀಟ್ ಹಾಕ್ತಾರೆ ನಂಜನಗೂಡು ಟೌನ್ ಒಳಗಡೆ. ಆ ಇಬ್ಬರು ಪೊಲೀಸರು ನಂಜನಗೂಡು ಎಷ್ಟಿದೆ, ದೇವಸ್ಥಾನದಿಂದ ಹಳ್ಳದಕೆರೆಯಿಂದ ವಿದ್ಯಾನಗರ ತನಕ ಹೋಗ್ಬೇಕು, ಇಂಡಸ್ಟ್ರಿಯಲ್ ಏರಿಯಾ ಹೋಗ್ಬೇಕು. ಈ ಕಡೆ ಇದ್ದವ್ರಿಗೆ ಆ ಕಡೆ ಕಳ್ಳತನ ಮಾಡ್ತಾರೆ, ಆ ಕಡೆ ಇದ್ದವ್ರು ಈ ಕಡೆ ವೃತ್ತಗಳು ಎಸೆತಾರೆ. ಇದು ಬೀಟು ವ್ಯವಸ್ಥೆ ಜಾಸ್ತಿ ಆಗಬೇಕು. ಇಬ್ಬರು ಪೊಲೀಸು, 3 ಜನ ಪೊಲೀಸು ಸಾಲಲ್ಲ. ಇಲ್ಲಿ 10ರಿಂದ 15 ಜನ ನೈಟ್ ವ್ಯವಸ್ಥೆ ಜಾಸ್ತಿ ಆಗಲೇಬೇಕು. ಪೊಲೀಸರು ಪ್ರತಿಯೊಂದು ಏರಿಯಾಗೂ ಒಬ್ಬೊಬ್ಬ ಪೊಲೀಸು ನೈಟು ಬೀಟ್ ಆಗಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆಗಳು ಜೋರಾಗಿರುವ ಸಂದರ್ಭದಲ್ಲಿ ಶಾಸಕ ತನ್ವೀರ್ ಸೇಠ್ ಹೈಕಮಾಂಡ್ ನಿರ್ಧಾರವೇ ತಮಗೆ ಅಂತಿಮ ಎಂದು ಸ್ಪಷ್ಟಪಡಿಸಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ನಾಯಕತ್ವ ಬದಲಾವಣೆ ಬಗ್ಗೆ ಯಾವುದೇ ಗೊಂದಲ ಬೇಡ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದರೂ ನಾವು ಅದಕ್ಕೆ ಬದ್ಧರಾಗಿದ್ದೇವೆ. ಯಾರನ್ನೇ ಮುಖ್ಯಮಂತ್ರಿ ಮಾಡಿದರೂ ನಾನು ಸಂಪೂರ್ಣ ಬೆಂಬಲಿಸುತ್ತೇನೆ ಎಂದು ಹೇಳಿದ್ದಾರೆ. ಅಧಿಕಾರ ಹಂಚಿಕೆಗೆ ಸಂಬಂಧಿಸಿದ ಮಾತುಕತೆಯ ಬಗ್ಗೆ ತಮಗೆ ಮಾಹಿತಿ ಇಲ್ಲ ಎಂದು ತಿಳಿಸಿದ ಅವರು, ಬದಲಾವಣೆ ಬಗ್ಗೆ ಮಾತನಾಡಬೇಡಿ ಎಂದು ಹೈಕಮಾಂಡ್ ಹೇಳಿದ್ದು ಸರಿ. ಹೈಕಮಾಂಡ್ ಯಾರನ್ನೇ ಸಿಎಂ ಮಾಡಿದರೂ ನನ್ನ ಬೆಂಬಲ ಅವರಿಗೆ. ನಾನು ಕಾಂಗ್ರೆಸ್ ಬಣದವನು, ಬೇರೆ ಯಾವುದೇ ಬಣಕ್ಕೆ ಸೇರಿದವನು ಅಲ್ಲ, ಪಕ್ಷವೇ ನನಗೆ ಮುಖ್ಯ ಎಂದು ಸಂದೇಶ ನೀಡಿದರು.
ಅವರ ಹೇಳಿಕೆ ಕಾಂಗ್ರೆಸ್ ಒಳರಾಜಕೀಯಕ್ಕೆ ಸ್ಪಷ್ಟತೆ ನೀಡಿದೆ.
ಈಗ ಸಿದ್ದರಾಮಯ್ಯನವರು 5 ವರ್ಷ ಮುಂದುವರಿಲಿಕ್ಕೆ ನಿಮ್ಮ ಬೆಂಬಲ ಇದೆ.
ನೋಡಿ, ನಾನು ಕಾಂಗ್ರೆಸ್ ಸರ್ಕಾರ ನಡೆಯುವಂಥದ್ದಕ್ಕೆ ಪೂರ್ಣ ಬೆಂಬಲ ಇದೆ. ನಾನು ಯಾರ ಜೊತೆ, ಯಾರ ಪರ, ಯಾರ ವಿರುದ್ಧ ಅಲ್ಲ.
ಅಂದ್ರೆ ಸಿಎಂ ಯಾರಾದ್ರೂ ಆಗ್ಬೋದು ಸರ್,
ಯಾರು ಬೇಕಾದರೂ ಆಗ್ಬೋದು, ನಾವು ಅವ್ರನ್ನ ಗೌರವಿಸ್ತೀವಿ
DK Shivakumar ಆದ್ರೂ ಕೂಡ ಆಗ್ಬೋದು.
ಖಂಡಿತ. ನೋಡಿ, ಸಮರ್ಥರು ಯಾರು ಅಧಿಕಾರ ನಡೆಸ್ತಾ ಇದ್ದಾರೆ, ಕುರ್ಚಿ ಖಾಲಿ ಇಲ್ಲ. ನಾಳೆ ಅನಿವಾರ್ಯವಾಗಿ ಪಕ್ಷದ ವರಿಷ್ಠರು ಹೇಳಿ ಕುರ್ಚಿ ಅದನ್ನು ಬದಲಾವಣೆ ಆದರೂ ನಾವು ಗೌರವ ಕೊಟ್ಟೇ ಕೊಡ್ತೀವಿ.
ಅಂದ್ರೆ ಸಿಎಂ ಯಾರೇ ಆದ್ರೂ ಕೂಡ ನೀವು ಬೆಂಬಲ ಕೊಡ್ತೀರಿ ಸರ್.
ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸುವಂಥ ಯಾರೇ ಮುಖ್ಯಮಂತ್ರಿ ಆಗಲಿ ನಾನು ಗೌರವ ಕೊಟ್ಟೇ ಕೊಡ್ತೀನಿ.
ಈಗ ಒಂದ್ ಬಣ ಸರ್ DK Shivakumar ಅವ್ರ ಪರವಾಗಿ ಬ್ಯಾಟ್ ಬೀಸ್ಲಿಕ್ಕೆ ಹೋಗಿದೆ ಸರ್.
ಯಾವ ಬಣ್ಣನೂ ಇಲ್ಲ, ಯಾವ ಬಣ್ಣನೂ ಇಲ್ಲ.
ಈಗ ಒಕ್ಕಲಿಗ ನಾಯಕರೆಲ್ಲ ಹೋಗಿದ್ದಾರೆ ಸರ್.
ನೋಡಿ, ನಾನು ಇಂಥವ್ರು ಆಗಬೇಕು ಅಂತ ಆಸೆ ಇಟ್ಕೊಂಡು ಅವ್ರನ್ನ ಬೆಂಬಲ ಕೊಡುವಂಥದ್ದಲ್ಲ. ಯಾರು ನಾಯಕತ್ವ ಬೆಳೆಸ್ಕೋತಾರೆ ಅವ್ರಿಗೆ ನಾನು ಗೌರವ ಕೊಟ್ಟೇ ಕೊಡ್ತೇನೆ. ಪಕ್ಷದ ವರಿಷ್ಠರು ಈಗ KPCC ಅಧ್ಯಕ್ಷರಿಗೆ ನಾವು ಗೌರವ ಕೊಡಬೇಕು, ಕೊಡ್ತೀವಿ. ಮುಖ್ಯಮಂತ್ರಿಗಳು ಗೌರವ ಕೊಡಬೇಕು, ಕೊಡ್ತೀವಿ. ಯಾವುದೇ ಒತ್ತಡದ ಮೇಲೆ ನಾನು ಯಾರಿಗೂ ಗೌರವ ಕೊಡೋದಲ್ಲ, ಮನಸಾರೆ ನಾವು ಗೌರವ ಕೊಡುವಂಥದ್ದು. ಕಳೆದ ಬಾರಿ ಧರಮ್ ಸಿಂಗ್ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಾಗ ಧರಮ್ ಸಿಂಗ್ನ ನಾನು ಅವರ ಸಚಿವ ಸಂಪುಟದಲ್ಲಿದ್ದೆ. ಹಿಂದಿನ ಅವಧಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟದಲ್ಲಿದ್ದೆ. ಅಧಿಕಾರ ಕೊಟ್ಟವ್ರ ಪರ ನಾನು ನಿಲ್ತೀನಿ ಅನ್ನೋದಲ್ಲ, ನಾನು ನನ್ನಲ್ಲಿ ಇರುವಂಥ ಸಮರ್ಥನೆ ಏನು ಕೆಲಸ ಮಾಡುವಂತಹ ಕಾರ್ಯವೈಖರಿನ ಅರ್ಥ ಮಾಡಿಕೊಂಡು ನನಗೆ ಅವಕಾಶ ಕೊಟ್ಟಾಗ ಆ ಜವಾಬ್ದಾರಿಯನ್ನು ನಿರ್ವಹಿಸೋಕ್ಕೆ ನಾನು ಮುಂದಾಗ್ತೀನಿ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಜಿಲ್ಲೆಯ ಕಟ್ಟಾಯ ಹೋಬಳಿ ಬ್ಯಾಡರಹಳ್ಳಿಯ ಬಿಟಿ ಶಿವಶಂಕರ್ ಹಾಗೂ ದೊಡ್ಡಬೀಕನಹಳ್ಳಿಯ ತಿಮ್ಮೇಗೌಡರ ಭೂಮಿ 2009ರಲ್ಲಿ ಯಗಚಿ ನಾಲೆ ನಿರ್ಮಾಣಕ್ಕಾಗಿ ಸ್ವಾಧೀನಪಡಿಸಿಕೊಂಡಿದ್ದರೂ ಅವರಿಗೆ ನೀಡಬೇಕಾದ ಪರಿಹಾರವನ್ನು ಅಧಿಕಾರಿಗಳು ಇದುವರೆಗೆ ನೀಡಿರಲಿಲ್ಲ. ನ್ಯಾಯಾಲಯವು ಕ್ರಮವಾಗಿ 1.09 ಕೋಟಿ ರೂಪಾಯಿ ಮತ್ತು 20 ಲಕ್ಷ ರೂಪಾಯಿ ಪರಿಹಾರ ನಿಗದಿ ಮಾಡಿದ್ದರೂ ಹೇಮಾವತಿ ಜಲಾಶಯ ಯೋಜನೆ ವಿಭಾಗವು ತೀರ್ಪು ಪಾಲಿಸದೇ ವಿಳಂಬ ಮಾಡುತ್ತಾ ಬಂದಿತ್ತು. ಇದರಿಂದಾಗಿ ನಗರದ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಲಯ ಜಪ್ತಿ ವಾರಂಟ್ ಹೊರಡಿಸಿ ಕಚೇರಿಯ ಕಂಪ್ಯೂಟರ್, ಲ್ಯಾಪ್ಟಾಪ್, ಮೇಜು, ಕುರ್ಚಿ ಸೇರಿದಂತೆ ಪೀಠೋಪಕರಣಗಳನ್ನು ಜಪ್ತಿ ಮಾಡಲಾಯಿತು. ಸುಪ್ರೀಂ ಕೋರ್ಟ್ ಆದೇಶವಿದ್ದರೂ ರೈತರು ವರ್ಷಗಟ್ಟಲೆ ನ್ಯಾಯಕ್ಕಾಗಿ ಅಲೆದಾಡುವುದು ದುರಂತ ಎಂದು ವಕೀಲ ಶ್ರೀಕಾಂತ್ ವಿಷಾದ ವ್ಯಕ್ತಪಡಿಸಿದರು.
ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಲಯವು ಎಕ್ಸಿಕ್ಯೂಷನ್ 203/2025, ಇದು ಹಾಸನ ತಾಲೂಕು ಕಟ್ಟಾಯ ಹೋಬಳಿ ಬ್ಯಾಡರಹಳ್ಳಿ ಗ್ರಾಮದ BT Shivashankar ಅಂತ ಪ್ರಕರಣ ಸ್ವಾಮಿ. ಇದರಲ್ಲಿ 33 ಗುಂಟೆ ಜಮೀನು 2009ರಲ್ಲಿ ಮುಳುಗಡೆ ಆಯಿತು. ಅಂದರೆ ಹೆಚ್ಚಿ ನಾಲೆ ಉದ್ದೇಶಕ್ಕೆ ಅದು ಸ್ವಾಧೀನ ಆಯಿತು. ಸ್ವಾಧೀನ ನಂತರ ಹಾಸನ ಪ್ರಧಾನ ಸಿವಿಲ್ ನ್ಯಾಯಾಲಯದಲ್ಲಿ ಕೇಸ್ ನಡೆದು ಇತ್ಯರ್ಥ 2014ರಲ್ಲಿ ಇತ್ಯರ್ಥ ಮುಗೀತು. ಮತ್ತು ಹೈಕೋರ್ಟಿಗೂ ಸಹ ನಾವು ಅಪೀಲು ಅಲ್ಲೂ ಸಹ ನಮ್ಮ ಪರವಾಗಿ ಆರ್ಡರ್ ಆಯಿತು. ಆರ್ಡರ್ ಆಗಿ ಈಗ ಸುಮಾರು 1,09,08,343 ರೂಪಾಯಿ ಈಗ ಅವಾರ್ಡ್ ಅಮೌಂಟ್ ಇದೆ. ಅದಕ್ಕೆ ಅವರು ಇಲ್ಲಿವರೆಗೂ ಸಹ ಹಣವನ್ನು ಕಟ್ತೇ ಇಲ್ಲ.
ಸುಮ್ಮನೆ ಹಣ ಕಟ್ಟಿಸ್ತಾ ಇರೋದ್ರಿಂದ ಆ ಡೇಟು ಈ ಡೇಟ್ ಸುಮಾರು 15 ವರ್ಷದಿಂದ ಹಣ ಕೊಡದೆ ಒಬ್ಬ ರೈತರಿಗೆ ಈಗ ಅವರ ಜಮೀನು ಸಹ ಪೂರ್ತಿ ಮುಳುಗಡೆ ಆಗಿ ಜಮೀನು ಸ್ವಾಧೀನ ಇದೆ. ಅವ್ರ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಅವರ ಜೀವನ ಖರ್ಚಿಗೆ ಏನು ಸಹ ಅವರಿಗೆ ಸಿಗದೇ ಇರೋದ್ರಿಂದ ಅವನು ಹತಾಶ ಸ್ಥಿತಿಗೆ ಶಿವಶಂಕರ್ ಇವತ್ತು ತಲುಪಿದ್ದಾರೆ. ಇವತ್ತು ನಾವು ಅಮೀನ್ರ ಮುಖಾಂತರ ಅಥವಾ ಜಪ್ತಿಕಾರರ ಮುಖಾಂತರ ಇವತ್ತು ಬಂದು ಇವತ್ತು ಹಾಸನದ ವಿಶೇಷ ಭೂಸ್ವಾಧೀನ ಅಧಿಕಾರಿಯನ್ನು ಇವತ್ತು ನಾವು ಜಪ್ತಿ ಮಾಡ್ತಿದ್ವಿ. ಇವರೇ ಶಿವಶಂಕರ್ ಅಂತ ಹೇಳ್ಬಿಟ್ಟು ಏಜ್ ಆಗಿದೆ, ಸುಮಾರು 60 ವರ್ಷ ವಯಸ್ಸು ಆಗಿದೆ. ಅವರು ವಕೀಲರೇ ನಮ್ದು ಜಮೀನು ಪರಿಹಾರ ಕೊಡಿಸಿ, ಜಮೀನು ಪರಿಹಾರ ಕೊಡಿಸಿ ಅಂತ ಕೇಳ್ತಾರೆ. ನಾವು ಎಲ್ಲಿಂದ ನೋಡಿ, ಕರ್ನಾಟಕ ಉಚ್ಚ ನ್ಯಾಯಾಲಯ ಸಹ ಆರ್ಡರ್ ಮಾಡಿದೆ ಇವರಿಗೆ 33 ಗುಂಟೆಗೆ ಇಷ್ಟು ಅಮೌಂಟ್ ಅಂತ ಡಿಕ್ಲೇರ್ ಸಹ ಮಾಡಿದೆ. ಆದರೆ ಇಲ್ಲಿವರೆಗೂ ಸಹ ವಿಶೇಷ ಭೂಸ್ವಾಧೀನಾಧಿಕಾರಿ ಅವರು ಹಣವನ್ನು ಕಟ್ತಾ ಇಲ್ಲ, ನ್ಯಾಯಾಲಯಕ್ಕೆ ಠೇವಣಿಯನ್ನು ಮಾಡ್ತಾ ಇಲ್ಲ. ಠೇವಣಿ ಮಾಡ್ತಾ ಇರೋದ್ರಿಂದ, ಮಾಡದೇ ಇರೋದ್ರಿಂದ ನಾವು ಅಮೀನ್ರು ಸಹ ನ್ಯಾಯಾಲಯದ ಜಾರಿಕಾರರು ಜಪ್ತಿದಾರರಿಂದ ಕರ್ಕೊಬಂದು ಇವತ್ತು ಟೇಬಲ್ಲು, ಕಂಪ್ಯೂಟರು, ಚೇರ್ಸು ಮತ್ತು ಏನು ಪೀಠೋಪಕರಣಗಳು ಎಲ್ಲನೂ ಸಹ ಇವತ್ತು ಜಪ್ತಿ ಮಾಡ್ತಾ ಇದ್ದೀವಿ.
ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಹಳ್ಳಿ ಮೈಸೂರು ಹೋಬಳಿಯ ಮಾಚಗೌಡನಹಳ್ಳಿ ಕೊಪ್ಪಲಿನಲ್ಲಿ ಕಳೆದ ಕೆಲವು ವಾರಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಗ್ರಾಮದಲ್ಲಿ ನೀರಿನ ಮೂಲಗಳು ಒಣಗಿ ಹೋದರೊಂದಿಗೆ ಬಾವಿ ಮತ್ತು ಕಣಿವೆಗಳಲ್ಲೂ ನೀರಿನ ಮಟ್ಟ ಕುಸಿದಿದೆ. ಮತ್ತೆ ಮತ್ತೆ ಮನವಿಗಳಿದ್ದರೂ ಸಂಬಂಧಿಸಿದ ಇಲಾಖೆ ಯಾವುದೇ ಪರಿಹಾರ ಕ್ರಮ ಕೈಗೊಂಡಿಲ್ಲವೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮೂಲಸೌಕರ್ಯ ಒದಗಿಸಿದಾಗ ಮಾತ್ರ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ ಎಂದು ನಿವಾಸಿಗಳು ಬೇಸರ ವ್ಯಕ್ತಪಡಿಸಿ ಜನಪ್ರತಿನಿಧಿಗಳು ತಕ್ಷಣ ಸ್ಪಂದಿಸಬೇಕು ಎಂದು ಆಗ್ರಹಿಸಿದ್ದಾರೆ. ತಕ್ಷಣ ಟ್ಯಾಂಕರ್ ನೀರು, ಶಾಶ್ವತ ನೀರು ಪೂರೈಕೆ ಯೋಜನೆಗಳ ಜಾರಿಗಾಗಿ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಸ್ವಾಮಿ ಕುಡಿಯೋ ನೀರಿಗೆ.
ಹಾಸನ ನಗರದಲ್ಲಿ ಕಳ್ಳತನ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಪಿಎಂ ಎಂಟರ್ಪ್ರೈಸಸ್ ಅಂಗಡಿಯಲ್ಲಿ ಮತ್ತೊಮ್ಮೆ ಕಳ್ಳತನ ನಡೆದಿದ್ದು, ಇದು ಎರಡನೇ ಘಟನೆ. ರಾತ್ರಿ ವೇಳೆ ನಡೆದ ಈ ಕೃತ್ಯ ಸಿಸಿ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ದಾಖಲಾಗಿದ್ದು, ಮುಖಗವಸು ಧರಿಸಿದ ಒಬ್ಬ ಕಳ್ಳ ಅಂಗಡಿಯ ಮೇಲ್ಚಾವಣಿ ಮುರಿದು ಒಳನುಗ್ಗಿ ನಗದು ಹಾಗೂ ವಸ್ತುಗಳನ್ನು ಕದ್ದೊಯ್ದಿರುವುದು ದೃಶ್ಯದಲ್ಲಿ ಕಾಣಿಸಿದೆ. ಇದೇ ಅಂಗಡಿಯಲ್ಲಿ ಹಿಂದೆಯೊಮ್ಮೆ ಕಳ್ಳತನ ನಡೆದಿದ್ದರೂ ಘಟನೆ ಮರುಕಳಿಸಿರುವುದು ವ್ಯಾಪಾರಿಗಳಲ್ಲಿ ಭದ್ರತೆ ಕುರಿತು ಗಂಭೀರ ಪ್ರಶ್ನೆ ಎಬ್ಬಿಸಿದೆ. ಹೆಚ್ಚುತ್ತಿರುವ ಕಳ್ಳತನ ಪ್ರಕರಣಗಳನ್ನು ತಕ್ಷಣ ತಡೆಗಟ್ಟಲು ಪೊಲೀಸರು ಗಸ್ತು ಬಲಪಡಿಸಿ ಆರೋಪಿಗಳ ಪತ್ತೆಗಾಗಿ ತನಿಖೆ ನಡೆಸುತ್ತಿದ್ದಾರೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರಿನ ಮೆಡಿಕಲ್ ಕಾಲೇಜಿನಲ್ಲಿ ಜೀವ ರಕ್ಷಕ ಔಷಧಿಗಳ ಖರೀದಿಯಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿರುವುದಾಗಿ ಮಾಜಿ ಸಚಿವ ಸಿಟಿ ರವಿ ಗಂಭೀರ ಆರೋಪ ಮಾಡಿದ್ದಾರೆ. ಕಾಲೇಜಿನಲ್ಲಿ ಮೂಲ ಸೌಕರ್ಯಗಳ ಕೊರತೆಯಿದ್ದು, ಅಗತ್ಯ ಉಪಕರಣಗಳು ಹಾಗೂ ಔಷಧಿಗಳ ಖರೀದಿಯಲ್ಲಿ ಲಂಚ, ಕಮಿಷನ್ ಪರಂಪರೆ ನಡೆಯುತ್ತಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಜನರ ಜೀವಕ್ಕೆ ಸಂಬಂಧಿಸಿದ ಸ್ಥಳದಲ್ಲಿ ದುಡ್ಡಿನ ಲೆಕ್ಕಾಚಾರ ಮಾಡುವುದು ಅತ್ಯಂತ ನಾಚಿಕೆಗೇಡಿತನ ಎಂದು ಸಿಟಿ ರವಿ ವಾಗ್ದಾಳಿ ನಡೆಸಿದರು. ಈ ಆರೋಪಗಳಿಗೆ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ ಸ್ಪಷ್ಟನೆ ನೀಡಬೇಕು ಎಂದು ಅವರು ಆಗ್ರಹಿಸಿದರು. ಸಿಟಿ ರವಿಯ ಹೇಳಿಕೆಯಿಂದ ಚಿಕ್ಕಮಗಳೂರಿನ ವೈದ್ಯಕೀಯ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ಕುರಿತ ಚರ್ಚೆ ತೀವ್ರಗೊಂಡಿದೆ.
ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜು, ಆ ಕಾಲೇಜಿಗೆ ಭೇಟಿ ಕೊಟ್ಟಿದ್ದೆ. ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆ ಅದು ಅಂಡರ್ ಹೆಲ್ತ್ ಡಿಪಾರ್ಟ್ಮೆಂಟ್ ಕೈಲಿತ್ತು. ಮೆಡಿಕಲ್ ಕಾಲೇಜ್ ಆದಮೇಲೆ, ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜ್ ಆದಮೇಲೆ ಅದು ಮೆಡಿಕಲ್ ಎಜುಕೇಷನ್ ಅಂಡರ್ಗೆ ಬರುತ್ತೆ. ಕೆಲವು ಪೋಷಕರು ಮೆಡಿಕಲ್ ಕಾಲೇಜಿನ ಅವ್ಯವಸ್ಥೆಯ ಕುರಿತಾಗಿ ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ನನ್ನ ಗಮನಕ್ಕೆ ಸೆಳೆದಿದ್ರು. ಅಲ್ಲಿಯ ಅವ್ಯವಸ್ಥೆ ಕುರಿತಾಗಿ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳಿಗೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಕೆಲವು ವಸ್ತುಗಳು ಮತ್ತು ಈಗ ಟೆಂಡರ್ ಆಗಿರುವ ಅದರ ವ್ಯತ್ಯಾಸವನ್ನ ಗಮನಿಸಿದಾಗ ಅಗಾಧವಾಗಿರೋ ವ್ಯತ್ಯಾಸ ಇರೋದು ಮತ್ತು ಹಣ ಲೂಟಿ ಹೊಡೆದಿರೋದು, ಹಣ ಲೂಟಿಗೆ ಆಳುವವರ ಸಹಕಾರ ಇರೋದು ಸ್ಪಷ್ಟ ಆಗುತ್ತೆ. 4 ರೂಪಾಯಿ 3 ಪೈಸೆಗೆ ಜಿಲ್ಲಾಸ್ಪತ್ರೆಗೆ ಈಗ ಹಾಲಿ ಸರಬರಾಜು ಆಗ್ತಾ ಇದೆ. ಈಗ ಟೆಂಡರ್ ಕೋಟ್ ಮಾಡಿ L1 ಆಗಿ ಅಗ್ರಿಮೆಂಟ್ ಆಗಿರೋದು 35 ರೂಪಾಯಿ 64 ಪೈಸೆಗೆ, ಅಂದ್ರೆ 784% ಹೆಚ್ಚಳ. ಇದರಲ್ಲಿ ಸ್ಪಷ್ಟ ಆಗ್ತಾ ಇದೆ, ಇದು ಹಗಲು ದರೋಡೆ ಅನ್ನೋದು ಕಡಿಮೆ ಶಬ್ದ ಆಗುತ್ತೆ. ಇದು ಬರೀ ಚಿಕ್ಕಮಗಳೂರಿನ ಕಥೆ ಅಲ್ಲ. ಮಂಡ್ಯ, ಮೈಸೂರು, ಶಿವಮೊಗ್ಗ, ಕೊಡಗು ಸೇರಿದಂತೆ ಬಹುತೇಕ ಮೆಡಿಕಲ್ ಕಾಲೇಜುಗಳಲ್ಲಿ ಇದೇ ತರ ಜೀವರಕ್ಷಕ ಔಷಧೀಯ ಖರೀದಿಯಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ, ಇದನ್ನ ಮಾನಿಟರ್ ಮಾಡಬೇಕಾಗಿರುವಂತಹ ರೆಸ್ಪಾನ್ಸಿಬಿಲಿಟಿ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ದು. ಅವ್ರು ಇದರೊಳಗೆ ಇನ್ವಾಲ್ವ್ ಆಗಿದಾರೋ ಇಲ್ವೋ ನಂಗೆ ಗೊತ್ತಿಲ್ಲ, but who is the custodian? Principal secretary, commissioner ಮತ್ತು ಮಿನಿಸ್ಟರ್, ಆಲ್ are custodian. ಅವರು ಅದರ ಕಸ್ಟೋಡಿಯನ್. ಗೊತ್ತಿದ್ದೂ ಗೊತ್ತಿಲ್ಲದಂತೆ ಯಾರು ಜವಾಬ್ದಾರಿ ಹೊರಬೇಕಾಗಿತ್ತೋ ಅವರು ಈ ಲೂಟಿಗೆ ಸಹಕರಿಸಿದ್ದಾರೆ ಅನ್ನೋದು ನನ್ನ ಆರೋಪ. ನಿಮಗೆ ಲೂಟಿ ಹೊಡೆಯಕ್ಕೆ ಇನ್ಯಾವುದು ಸಿಗ್ಲಿಲ್ವಾ ನಿಮಗೆ? ಜೀವರಕ್ಷಕ ಔಷಧಿಗಳಲ್ಲಿ ಲೂಟಿ ಹೊಡಿಬೇಕಾ? ಒಂದೊಂದು ಮೆಡಿಕಲ್ ಕಾಲೇಜಲ್ಲಿ ಕಡಿಮೆ ಅಂದ್ರೂ 10-10 ಕೋಟಿ, 8-8 ಕೋಟಿ, 10-10 ಕೋಟಿ ಅವ್ಯವಹಾರ ಆಗಿರುವಂತ ಸಾಧ್ಯತೆಗಳಿದಾವೆ. ಈ ತರದ ದರ ವ್ಯತ್ಯಾಸ ಆದಾಗ ದರಪಟ್ಟಿಯನ್ನ ನೋಡಿ ಅವರು ಅಪ್ರೂವಲ್ ಕೊಡಬೇಕಾಗಿತ್ತು. ಅದನ್ನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ ನಾನು ಅದಕ್ಕೆ ಹೇಳಿದೆ, ಬೇಲಿನೂ ಸೇರಿ ಹೊಲ ಮೇಯ್ತಾ ಇದೆ.
ಚಿಕ್ಕಮಗಳೂರಿನಲ್ಲಿ ಮೆಡಿಕಲ್ ಕಾಲೇಜಿನ ಮೂಲ ಸೌಕರ್ಯಗಳ ಕುರಿತಾಗಿ ರಾಜಕೀಯ ವಾಗ್ವಾದ ಗರಿಗೆದರಿದೆ. ಮಾಜಿ ಸಚಿವ ಸಿಟಿ ರವಿ ಅವರು ಕಾಲೇಜಿನಲ್ಲಿ ಬೇಕಾದಷ್ಟು ಸೌಲಭ್ಯಗಳಿಲ್ಲ ಎಂದು ಆರೋಪಿಸಿದ್ದರಿಂದ ಶಾಸಕ ಎಚ್ಡಿ ತಮ್ಮಯ್ಯ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತಮ್ಮಯ್ಯ ಪ್ರತಿಕ್ರಿಯೆ ನೀಡುವ ವೇಳೆ ಸಿಟಿ ರವಿ ವಾಸ್ತವ ಸ್ಥಿತಿ ಪರಿಶೀಲಿಸದೆ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ. ಸರ್ಕಾರ ಈಗಾಗಲೇ ಮೂಲ ಸೌಕರ್ಯ ವಿಸ್ತರಣೆಗೆ ಅಗತ್ಯ ಕ್ರಮಗಳನ್ನು ಕೈಗೊಂಡಿದೆ ಎಂದು ತಿಳಿಸಿದ್ದಾರೆ. ಜಿಲ್ಲೆಗೆ ಅತ್ಯಂತ ಅಗತ್ಯವಾದ ಮೆಡಿಕಲ್ ಕಾಲೇಜಿನ ಅಭಿವೃದ್ಧಿ ವಿಷಯಕ್ಕೆ ರಾಜಕೀಯ ಬಣ್ಣ ಹಚ್ಚುವುದು ಸರಿಯಲ್ಲ ಎಂಬ ಅಭಿಪ್ರಾಯವೂ ವ್ಯಕ್ತವಾಗಿದೆ. ಈ ವಿಚಾರದಿಂದ ಚಿಕ್ಕಮಗಳೂರಿನ ರಾಜಕೀಯದಲ್ಲಿ ಹೊಸ ಚರ್ಚೆ ಆರಂಭವಾಗಿದೆ.
ಪ್ರಿಮಿಸಸ್ ಒಳಗಡೆ ಕಾಲೇಜ್ ಮಾಡಿ 1,500 ಜನಕ್ಕೆ ಮಾಡಿದ್ಮೇಲೆ ಇವ್ರೇನ್ ಹೇಳ್ತಾರೆ, ನೀರಿನ ವ್ಯವಸ್ಥೆ ಸರಿ ಇಲ್ಲ, ಕರೆಂಟ್ ವ್ಯವಸ್ಥೆ ಸರಿ ಇಲ್ಲ ಅಂತ ಫಸ್ಟೇ ಹೇಳಿದ್ರಿ, ಹೌದ್ ತಾನೆ? ನೀರು ಕರೆಂಟ್ ಇಲ್ದಲೇ ಇಲ್ಲಿ ಬಿಲ್ಡಿಂಗ್ ಶಿಫ್ಟ್ ಮಾಡಿದ್ದು, ಮಕ್ಕಳನ್ನ ಶಿಫ್ಟ್ ಮಾಡಿದ್ದು ಅವತ್ತಿದ್ದ ಅಧಿಕಾರಿಗಳು ಯಾರು? ನೀರು ಕರೆಂಟ್ ಇಲ್ಲಿ ಇಲ್ಲ ಅಂದ್ಮೇಲೆ ಇಲ್ಲಿಗೆ ಮೆಡಿಕಲ್ ಕಾಲೇಜ್ನ ಮಕ್ಕಳನ್ನ ಇಲ್ಲಿಗೆ ಯಾಕೆ ಶಿಫ್ಟ್ ಮಾಡಿದ್ರಿ? ಆ ತರಾತುರಿಲಿ 2022ರಲ್ಲಿ ಯಾಕೆ ಉದ್ಘಾಟನೆ ಮಾಡಿ ಮಕ್ಕಳನ್ನ ಶಿಫ್ಟ್ ಮಾಡಿದ್ರಿ? ಅವರು ಮಕ್ಕಳ ಮನೆ ಹಾಳು ಮಾಡಕ ಅಥವಾ ಪೋಷಕರು ಶಾಪ ತಟ್ಟಲ್ವಾ? ಅವತ್ತು ಯಾರು ಶಿಫ್ಟ್ ಮಾಡಿದ್ರು, ಯಾರು ಇದನ್ನ ಮಾಡಿದ್ರು, ಅವ್ರಿಗೆ ಜ್ಞಾನ ಇರ್ಲಿಲ್ವಾ ಅಧಿಕಾರಿಗಳಿಗೂ ಅವತ್ತಿನ ಚುನಾಯಿತ ಪ್ರತಿನಿಧಿಗಳಿಗೆ? ಇಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಅದನ್ನ ಸರ್ ಮಾಡಿದ ಮೇಲೆ ನಾವಿಲ್ಲಿ ಶಿಫ್ಟ್ ಮಾಡಬೇಕು ಅನ್ನೋದು ಅಲ್ವಾ ಅಧ್ಯಕ್ಷರೇ? ಏಕಾಏಕಿ 2022ರಲ್ಲಿ ಶಿಫ್ಟ್ ಮಾಡಿದ್ರು, ಕಾಲೇಜ್ ಸ್ಟಾರ್ಟ್ ಮಾಡಿದ್ರು, ಒಂದ್ 5,000 ಜನ ಸೇರಿಸಿ ಒಂದ್ ಯಾರು ಇದು ಮೆಡಿಕಲ್ ಕಾಲೇಜು, ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅವತ್ತಿದ್ದಂತ ಜಿಲ್ಲಾಡಳಿತಕ್ಕೆ, ಅವತ್ತಿದ್ದಂತ ಚುನಾಯಿತ ಪ್ರತಿನಿಧಿಗಳಿಗೆ. ಅಧ್ಯಕ್ಷರೇ, ಇಲ್ಲಿ ಶಿಫ್ಟ್ ಮಾಡುವಾಗ ಇದಕ್ಕೆ ಅನುದಾನ ಮೆಡಿಕಲ್ ಕಾಲೇಜಿಗೆ 50% ಕೇಂದ್ರ ಸರ್ಕಾರ ಕೊಡುತ್ತೆ. ಕೇಂದ್ರ ಸರ್ಕಾರದ 40-60 ಆ ಕೇಂದ್ರ ಸರ್ಕಾರದ ಒಬ್ರು ಮಂತ್ರಿ ಇಲ್ಲಿದ್ರು, ಒಬ್ರು ಮಹಿಳಾ ಮಂತ್ರಿ, ಅವರನ್ನು ಆ ಕಾರ್ಯಕ್ರಮಕ್ಕೆ ಕರೆಯಲ್ಲ, ಅವರಿಗೂ ಗೊತ್ತಿಲ್ಲ. ಅವರಿಗೂ ಗೊತ್ತಿಲ್ಲದಂಗೆ ಏಕಾಏಕಿ ಅವ್ರು ವಿತೌಟ್ ಅವ್ರ ನಾಲೆಡ್ಜು ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಇವರಿಗೆ ಕರೆಂಟ್ ಇದ್ರೇನು, ನೀರಿದ್ರೇನು, ಅವರಿಗೆ ಅವ್ರ ಹೆಸರು ಬರ್ಬೇಕಾಯ್ತು, ಮಾಡ್ಬಿಟ್ರು. ಆದ್ರೆ ಅವ್ರು ಮಾಡಿದ ಕೊಳಕನ್ನ ಈಗ ನಾವು ತೊಳೆಯೋದಾಗಿದೆ. ಮತ್ತೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಈಗಿನ ಸರ್ಕಾರ, ಈಗಿನ ಜಿಲ್ಲಾಡಳಿತ ಇದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಈಗಿನ ಚುನಾಯಿತ ಪ್ರತಿನಿಧಿಗಳು ಇದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬೆಂಗಳೂರು ನಗರದ ಕೆಟ್ಟ ರಸ್ತೆ ಮತ್ತು ಹೆಚ್ಚುತ್ತಿರುವ ಗುಂಡಿಗಳ ಕುರಿತು ಗಮನ ಸೆಳೆಯಲು ಬಿಜೆಪಿ ವಿಶಿಷ್ಟ ರೀತಿಯ ಪ್ರತಿಭಟನೆ ನಡೆಸಿದೆ. ವಿರೋಧ ಪಕ್ಷದ ನಾಯಕ ಆರ್. ಅಶೋಕ್ ಸ್ವತಃ ರಸ್ತೆಯ ಮಧ್ಯದ ಗುಂಡಿಯಲ್ಲಿ ಕುಂಟೆಬಿಲ್ಲೆ ಆಟವಾಡಿ ಆಡಳಿತದ ವೈಫಲ್ಯವನ್ನು ತೀವ್ರವಾಗಿ ಟೀಕಿಸಿದರು. ಆರ್. ಅಶೋಕ್ ಜೊತೆಗೆ ಬೇರೆ ಕಾರ್ಯಕರ್ತರು ಗುಂಡಿಗಳಿಗೆ ಹಾಲು ತುಪ್ಪ ಬಿಟ್ಟು ಬಣ್ಣ ಹಾಕಿ ರಸ್ತೆ ಸಮಸ್ಯೆಯನ್ನು ವ್ಯಂಗ್ಯ ರೀತಿಯಲ್ಲಿ ಹೊರಹಾಕಿದರು. ನಾವು ಇಲ್ಲಿ ಕುಂಟೆಬಿಲ್ಲೆ ಆಡುವ ಪರಿಸ್ಥಿತಿ ತಲುಪಿದೆ ಎನ್ನುವುದು ಸರ್ಕಾರದ ಕಣ್ಣಿಗೆ ಬೀಳಲಿ. ಜನರು ಪ್ರತಿದಿನ ಅಪಾಯಕ್ಕೆ ಒಳಗಾಗುತ್ತಿದ್ದಾರೆ ಎಂದು ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆ ನಗರದಲ್ಲಿ ರಸ್ತೆ ನಿರ್ವಹಣೆಯ ಕುರಿತು ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಯಿತು.
ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದ್ದು, ಪಕ್ಷದ ಕಾರ್ಯಕರ್ತರಿಬ್ಬರ ಗುಂಪುಗಳ ನಡುವೆ ತೀವ್ರ ವಾಗ್ವಾದ ನಂತರ ಮಾರಾಮಾರಿ ಸಂಭವಿಸಿದೆ. ಪಕ್ಷದ ಒಳಾಂಗಣದಲ್ಲಿ ನಡೆಯುತ್ತಿದ್ದ ಸಭೆಯ ವೇಳೆ ಭಿನ್ನಾಭಿಪ್ರಾಯ ವ್ಯಕ್ತವಾಗಿದ್ದು, ಅದು ಕ್ಷಣಾರ್ಧದಲ್ಲೇ ಜಗಳಕ್ಕೆ ತಿರುಗಿತು. ಕೆಲವರು ಕಚೇರಿಯ ಸಾಮಗ್ರಿಗಳನ್ನು ಕೆಡವಿದ ದೃಶ್ಯಗಳು ಸಹ ಹೊರಬಿದ್ದಿವೆ. ಕುರ್ಚಿ ಎಲ್ಲಾ ಎತ್ತಿ ಗಲಾಟೆ ಮಾಡಿದ್ದಾರೆ. ಘಟನೆಯ ನಂತರ ಪೊಲೀಸರು ಕಚೇರಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಸಾಮಾನ್ಯಗೊಳಿಸಿದರು. ಪಕ್ಷದ ನಾಯಕರು ಈ ಘಟನೆಗೆ ಕಳವಳ ವ್ಯಕ್ತಪಡಿಸಿ, ಅನೇಕ ಸಮಸ್ಯೆಗಳು ಮಾತುಕತೆಯ ಮೂಲಕ ಪರಿಹರಿಸಬಹುದು, ಜಗಳ ಪಕ್ಷದ ಗೌರವ ಹಾಳು ಮಾಡುತ್ತದೆ ಎಂದು ಎಚ್ಚರಿಸಿದರು. ಘಟನೆ ಜಿಲ್ಲೆಯ ಕಾಂಗ್ರೆಸ್ ರಾಜಕಾರಣದಲ್ಲಿ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು G20 ಶೃಂಗಸಭೆಯಲ್ಲಿ ಭಾಗವಹಿಸಲು ಶುಕ್ರವಾರ ನವೆಂಬರ್ 21, 2025 ದಕ್ಷಿಣ ಆಫ್ರಿಕಾಗೆ 3 ದಿನಗಳ ಪ್ರವಾಸ ಹೊರಟಿದ್ದಾರೆ. ಜೋಹಾನ್ಸ್ಬರ್ಗ್ನಲ್ಲಿ ನಡೆಯುವ ಈ ಜಾಗತಿಕ ವೇದಿಕೆಯಲ್ಲಿ ಭಾರತವು ವಸುದೈವ ಕುಟುಂಬಕಂ ಮತ್ತು One Earth, One Family, One Future ಎಂಬ ದೃಷ್ಟಿಕೋನವನ್ನು ಮಂಡಿಸುವುದಾಗಿ ಮೋದಿ ಹೇಳಿದರು. ಆಫ್ರಿಕಾ ಖಂಡದಲ್ಲಿ ಮೊದಲ ಬಾರಿಗೆ G20 ಶೃಂಗಸಭೆ ನಡೆಯುತ್ತಿರುವುದು ವಿಶೇಷ. ದಕ್ಷಿಣ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಮಾಫೋಸಾ ಅವರ ಆಹ್ವಾನದ ಮೇರೆಗೆ ನವೆಂಬರ್ 22, 23ರಂದು ಅವರು 20ನೇ G20 ನಾಯಕರ ಶೃಂಗಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಶೃಂಗಸಭೆಯ ಅಂಚಿನಲ್ಲಿ ಹಲವು ದೇಶಗಳ ನಾಯಕರೊಂದಿಗೆ ದ್ವಿಪಕ್ಷೀಯ ಚರ್ಚೆಗಳು ನಡೆಯಲಿದ್ದು, ಐಬಿಎಸ್ಎ ಶೃಂಗಸಭೆಯಲ್ಲೂ ಮೋದಿ ಪಾಲ್ಗೊಳ್ಳಲಿದ್ದಾರೆ. ಇದು ಇಂಡಿಯಾ, ಬ್ರೆಜಿಲ್, ದಕ್ಷಿಣ ಆಫ್ರಿಕಾ ದೇಶಗಳ ನಡುವೆ ನಡೆಯುವ ಶೃಂಗಸಭೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ನಂಜನಗೂಡಿನ ಶ್ರೀರಾಮಪುರದಲ್ಲಿ ಪಾರ್ಕ್ ಮಾಡಿದ ಕಾರಿಗೆ ಬೆಂಕಿ, ಸ್ಥಳೀಯರಲ್ಲಿ ಆತಂಕ. ಜೀವ ರಕ್ಷಕ ಔಷಧಿಯಲ್ಲೂ ಭ್ರಷ್ಟಾಚಾರ, ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜು ಬಗ್ಗೆ ಸಿಟಿ ರವಿ ಗಂಭೀರ ಆರೋಪ. G20 ಶೃಂಗಸಭೆಗೆ ಮೋದಿ ದಕ್ಷಿಣ ಆಫ್ರಿಕಾ ಪ್ರಯಾಣ, One Earth, One Family, One Future ಭಾರತದ ಸಂದೇಶ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.